ಈಜಿ ದಡ ಸೇರಬೇಕಾದ ರೈತ ಮಸನ ಸೇರಿದ. ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದ ಈಶ್ವರ ಸಿದಗಿರಿ ಸಿದ್ದಣ್ಣವರ್ ವಯಸ್ಸು 60. ಕೃಷ್ಣಾ ನದಿಯ ಒತ್ತಿನಲ್ಲಿ ಈಜುವ ಮೂಲಕ ಮನೆ ಸೇರುವ ದುಸ್ಸಾಹಸಕ್ಕೆ ಕೈ ಹಾಕಿ ಶವವಾಗಿ ಪತ್ತೆಯಾಗಿದ್ದಾನೆ. ಹುಲ್ಯಾಳ ಗ್ರಾಮದ ಸಂಬಂಧಿಕರೊಬ್ಬರ ಅಂತ್ಯ ಸಂಸ್ಕಾರಕ್ಕೆ ಹೋಗಿ ಬರುವ ಸಂದರ್ಭದಲ್ಲಿ ನದಿಯ ಒತ್ತಿನಲ್ಲಿ ಈಜಿದ್ದಾನೆ. ಆದರೆ ನೀರಿನ ರಭಸಕ್ಕೆ ಕೈ ಸೋತು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ. 2 ದಿನಗಳ ಕಾಲ ಕುಟುಂಬಸ್ಥರು ಹುಡುಕಿದರೂ ಸಿಕ್ಕಿರಲಿಲ್ಲ. ವಿಷಯ ತಿಳಿದ ತಾಲೂಕಾಡಳಿತ ಅಗ್ನಿಶಾಮಕ ದಳದ ಸಿಬ್ಬಂದಿಯನ್ನು ಕಳಿಸಿ ಹುಡುಕಾಟ ನಡೆಸಿದರು. ಆದರೆ ನದಿಯ ಒತ್ತಿನಲ್ಲಿ ಮೃತದೇಹ ಪತ್ತೆಯಾಗಿದೆ. ನೀರು ರಭಸವಾಗಿ ಹರಿಯುತ್ತಿರುವುದರಿಂದ ನದಿಯ ಪಕ್ಕಕ್ಕೆ ಯಾರೂ ಹೋಗದಂತೆ ತಾಲೂಕಾಡಳಿತ ಹಲವು ಬಾರಿ ಎಚ್ಚರಿಕೆ ನೀಡಿದರೂ ರೈತರು ದುಸ್ಸಾಹಸಕ್ಕೆ ಕೈ ಹಾಕುವುದನ್ನು ಬಿಡುತ್ತಿಲ್ಲ.